ಪಟ ಪಾಟ ಹೊಳದಂಗ ಡಿಸ್ಕೋ ಲೈಟ ಕಾಣೈತಿ ನೀ ಬಾರಿ ನನ್ಗ ಶಿಸ್ತ. ಪಟ ಪಾಟ ಹೊಳದಂಗ ಡಿಸ್ಕೋ ಲೈಟ ಕಾಣೈತಿ ನೀ ಬಾರಿ ನನ್ಗ ಶಿಸ್ತ. ಏನ್ ಹೇಳಿ ನಿನ್ನ ಹುಡುಗಿ ನನ್ನ ಹುಡುಗಿ ನೀ ಲೇಟ ಲೇಟ ಪಟ ಪಾಟ ಹೊಳದಂಗ ಡಿಸ್ಕೋ ಲೈಟ ಕಾಣೈತಿ ಹುಡುಗಿ. ಅಲ್ರಿ, ಇವನವ್ ನಾ ಲೈಮನ್ ನೌಕರಿನ ಸಾಕಾಗೈತ್ರಿ ನನಗೆ. ಯಾಕೆ ಮಾಡ್ಬೇಕ್ರಿ? ಎಲ್ಲಾರ ಕರೆಂಟ್ ಹಿಡಿದು ಸಾತ್ರ ಅವ್ನ ಅವನ ನಮ್ಮ ವಂಶನ ಸರ್ವನಾಶ ಆಗಿ ಹೋಗತ್ರಿ. ಬ್ಯಾಡ್ ಬೇಡ್ರಿ, ಈ ನೌಕರಿ ಇತ್ತು ಮಾಡಾಕೋ ಬಿಡುವಾತ್ರಿ ಅವ್ನ ಅವನ ತೋಲ ಇತ್ತು ಬಿಡಾಕೋ ಬರುವಾತು. ನೌಕರಿ ಐತಿ ಅಂದ್ರೆ ಆ ಮಗ್ ಹೆಣ್ಣು ಕೊಡ್ತಾರಂತ. ನನಗೆ ನೌಕರಿ ಐತಿ ಖರಿ, ಯಾ ನನ್ನ ಮಗ ಹೆಣ್ಣು ಕೊಡೋಲ್ಲ. ಥೂ ಅಂತ ಬಳೆ ಐತಿ. ಏನ್ ಮಾಡೋದು ಈಗ? ಆ ಕಡೆಯಿಂದ ಯಾವ್ದೋ ಒಂದು ಗಿಡ್ಡನ್ ಹುಡುಗಿ ಬರತೈತಿ. ಬರ್ಲಿ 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 ಬರ್ಲಿ
ಎಳಕ ಬಾಳು ದಿಂಡಿನಂತ
ಅಂತ ಇವಳಗ
ಗಜರಿ ಬಣ್ಣ ಶಿರೋಳ ಹೆಣ್ಣ, ಗಜರಿ ಬಣ್ಣ ಶಿರೋಳ ಹೆಣ್ಣ, ಎಳಕ ಬಾಳು ದಿಂಡಿನಂತ ಹೆಣ್ಣ, ಗಜರಿ ಬಣ್ಣ ಶಿರೋಳ ಹೆಣ್ಣ, ಗಜರಿ ಬಣ್ಣ ಶಿರೋಳ ಹೆಣ್ಣ. ನನ್ನ ನೋಡಿ ಕಣ್ಣು ಹೊಡೆಯತಿಯ ನಿನ್ನ ಹಚ್ಚಬಾರ ಹುಡುಗಿ ಕಣ್ಣಾಗ ಬಣ್ಣ, ಹಚ್ಚಬಾರ ಹುಡುಗಿ ನನ್ನ ಬಣ್ಣ.
ಶಿರೋಳ ಹುಳ್ಯಾಳ ಬಿಟ್ರ ಗತಿ ಇಲ್ಲಿ ಬಿಡು ನಿನಗ. ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ತರ್ತೇನ, ನಿನ್ನ ಚಿಂತ್ಯಾಗ ಅನ್ನದ ಅಗಳ ಉಂಡಿಲ್ಲ ನಾನ.
ನಿನ್ನ
ನಿನ್ನ ಬರ್ದೇನಿ ನನ್ನ ಮಾತಾಡಬೇಕ ನಿನ್ನ ಜೋಡ.
ಗೋಕಾಕ್ ಜಮಖಂಡಿ ಬಸ್ಸ ಸಿಟಿನಿಂದ ಬರ್ದಿ ಓದಿ ನೋಡ. ಗೋಕಾಕ್ ಜಮಖಂಡಿ ಬಸ್ಸ ಸಿಟಿನಿಂದ ಬರ್ದಿ ಓದಿ ನೋಡ. ನಿನ್ನ ಪರ್ಸನ್ ನಂಬರ್ ಕೋಡ, ಮಾತಾಡ್ದೈತಿ ನಿನ್ನ ಜೋಡ. ನಿನ್ನ ಪರ್ಸನ್ ನಂಬರ್ ಕೋಡ, ಮಾತಾಡ್ದೈತಿ ನಿನ್ನ ಜೋಡ. ಗೋಕಾಕ್ ಜಮಖಂಡಿ ಬಸ್ಸ ಸಿಟಿನಿಂದ ಬರ್ದಿ ಓದಿ ನೋಡ. ಗೋಕಾಕ್ ಜಮಖಂಡಿ ಬಸ್ಸ ಸಿಟಿನಿಂದ ಬರ್ದಿ ಓದಿ ನೋಡ. ಕೇಳ ಗೆಳತಿ ನಿಮ್ಮಪ್ಪ ಮೆಂಬರ ನನ್ನ ಲವ್ವರ. ಕೇಳ ಗೆಳತಿ ನಿಮ್ಮಪ್ಪ ಮೆಂಬರ ನನ್ನ ಲವ್ವರ. ಪಟ್ಟಾರ ಪರ ಹೊಡ್ತೇನ ಸಿಕ್ಸರ, ನಿಯತಿ ಸೂಪರ, ಬಾಳ ಸೂಪರ, ಬಾಳ ಸೂಪರ, ಹುಡುಗಿ ಬಾಳ ಸೂಪರ.
ಮಡ್ಡಿಗಿ ಬಾರ ಗಿಡ್ಡಿ ನಂದತಿ ಕುರಿದಡ್ಡಿ, ಮಡ್ಡಿಗಿ ಬಾರ ಗಿಡ್ಡಿ ನಂದತಿ ಕುರಿದಡ್ಡಿ.
ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಯ, ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಯ. ಪಟ್ಟಿಗೆ ಬರಗಿಡ್ಡ ನಂದೈತಿ ಕುರಿದಡ್ಡ, ಪಟ್ಟಿಗೆ ಬರಗಿಡ್ಡ ನಂದೈತಿ ಕುರಿದಡ್ಡಿ. ಜಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಯ, ಜಗ ಸಿಕ್ಕೈತಿ ಬಾಳ ಬಾರಿ ಶಿರೋಳ ಪಟ್ಟಿ, ಶಿರೋಳ ಪಟ್ಟಿ.
ಯಾವ್ದೊಮ್ಮೆ ಗಿಡ್ಡಿ ಅಂದಿ ಮಗನ, ಹಗಲ ಮುಗಲ ನನಗ್ ಗಿಡ್ಡಿ ಅಂದ. ಈಗ ಹೆಂಗ ಹಿಂಗ್ ಮಣದಾಡಕತ್ತಿ ನೋಡು, ಅದನ್ನ ಪೂರ ಮುರಿದು ನಿನ್ನ ಕೈಯಾಗ ಕೊಡ್ತೇನೆ.
ಗಿಡ್ ಗೊತ್ತನ್ರಿ?
ಅಲ್ಲ
ಬ್ಯಾಡ ಹೇಳಿ ಅಣ್ಣ, ಮತ್ತ ಆಗುದು ಬ್ಯಾರೆ ಆಗತ್ತ ಮಾಮ.
ನಾವು ಅಂದಿದ್ದಲ್ಲ ಮುರಿದ್ರ ಮುರಿ ನೋಡು, ನೋಡೇ ಬಿಡು.
ಏ ಏನ್ ಮಾಡ್ತಿ, ಕೆಲ್ಸಕ್ ಬರಲ್ಲ
ಮುರಿದ ಬಳಕ ನಾವು ಎಡಿಂಗ್ ಮಾಡ್ತೀವಿ, ನಮ್ಮಂತೆಗೆ ಎಡಿಂಗ್ ಮಿಷನ್ ಐತಿ
ನೋಡ ನೋಡ ಗೊತ್ತಾಗತ್ತ. ಹೊತ್ತೇರ್ ಹೊಡ್ದ ಎಡಿಂಗ್ ಮಾಡ್ತೇವೆ ಏನ್ ಅದನ್ನ ಮಡಿಚಿ ಮಣ್ಕೋತೇವ ನೋಡೋಣ.
ನೋಡೋಣಲ್ಲ.
ಮಾಮ ನಿಮ್ಮೂರನ ಹೊರಗಳು ಹುರುಪಿಲ್ಲಪ್ಪ ಈಗ.
ಯಾಕ ಕೂಗ್ ಬಿಡ್ಯಾರ ಅಡಿ ಅಡಿ ಒಂಬತ್ತನ್ರಲ್ಲ
ಮೊನ್ನೆ ಇಲ್ಲೇ ಯಾವ್ದೋ ಊರಿಗೆ ಬಂದಿದ್ನಪ್ಪ, ಫುಲ್ ಹುರುಪಿದ್ದು ಹುಡುಗರು. ಇಲ್ಲೇನು ಸಟ್ ಇಲ್ಲ ಯಾವ ಈ ಕಡೆನೂ ಅಟ್ಟ ಮಾಮಗಳು ಇಲ್ಲಿ ಎದಿರಿಲ್ಲ. ಈ ಕಡೆ ಎಲ್ಲ ಅಣ್ಣ ತಮ್ಮಗಳು ಅದಾರನ.
ನಿಮ್ ದಡಪ್ಪ ಇಲ್ಲಿ ಕುಂತ ನೋಡಿ ಹೇಳವಂಗದ.
ಹಾ ನಮ್ ದೊಡ್ಡಪ್ಪ, ನೀ ನಮ್ ಕಾಕ ಏನು
ಅಲ್ಲ ನಿಮ್ಮ ಕಾಕಾನ ಅವನ್ ಕೇಳಿ ಹೋಗಿ ಹೇಳ್ತಾಳ ಆಕಿ.
ಚಕ್ರಮ್ಮ. ಮಾಮ ನನಗೇನಿದ್ರು ನಮ್ ಡ್ರೈವರ್ ಮಾಮಗಳು ಅಷ್ಟೇ. ಇಲ್ಲಿ ಅದಿರನಿ ಯಾರ ನಮ್ ಡ್ರೈವರ್ ಮಾಮಗಳು? ಆಲ್ಮೋಸ್ಟ್ ಎಲ್ಲಾರು ಅವ್ರದಾರ, ಹೌದಿಲ್ಲ? ಅವ್ರ ಸಲುವಾಗಿ ಒಂದ್ ಸಾಂಗ್ ಕಲ್ತೀನಿ, ಹಾಡ್ಲೆ ಬಡಿ ಬೇಡತ್ ಹೇಳ್ಯಾರ. ಆದ್ರು
ಅಡಿ ಒಂಬತ್ತ
ಕೇಳಿಲಿ. ಕಬ್ಬಿನ ಮ್ಯಾಲ ಅಡುವಣ ತೆಗೆದ ಕೊಡಿಸೆನ ಮೊಬೈಲ, ಪಡದಾಗ ಕುಂತಾಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲ ಅಡುವಣ ತೆಗೆದ ಕೊಡಿಸೆನ ಮೊಬೈಲ, ಪಡದಾಗ ಕುಂತಾಗ ಮಾಡೋ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಎನ್ನ ಚಂದ ನಗದಿ ಕಿಲಕಿಲ, ಗುಳ್ಳಿ ಬೀಳ್ತ ನಿನಗಲ್ಲ, ನಡೆದರ ಎದೆಯಾಗ ಜಲ ಜಲ್ಲ, ರಸ ರಸ ತುಟ್ಟಿ ಮೇಲೆ ಯಾವಾಗ I love I love ಮಾಮ. ನಿಂಗ ಮಣದಾಡ ಮೇಡ ಮುಂದೆ ಕೂತಾರ ಏನೋ ಆಗಿದೆ ಅನ್ನಕತ್ತಾರ ನಿನಗ.
ಮಣದಾಡಿದಾಗ ಆಗುತ್ತು ಕೆಲಸ.
ನನಗ ಏನ ಹೇಳಿ ಏನ ಮಾಡಿದೆ, ನನಗ ಏನ ಹೇಳಿ ಏನ ಮಾಡಿದೆ, ಮುಗ್ಧ ಮನಸ್ಸಿಗೆ ಮೋಸ ಮಾಡಿದೆ, ಮುಗ್ಧ ಮನಸ್ಸಿಗೆ ಮೋಸ ಮಾಡಿದೆ. ನಾವು ಮಲಗಿದ ಮಂಚದ ಹಚ್ಚ ನನಗ ಅನತಾರ ಊರಾಗ ಹುಚ್ಚ. ನಾವು ಮಲಗಿದ ಮಂಚದ ಹಚ್ಚ ನನಗ ಅನತಾರ ಊರಾಗ ಹುಚ್ಚ. ನನಗ ಏನ ಹೇಳಿ ಏನ ಮಾಡಿದೆ, ನನಗ ಏನ ಹೇಳಿ ಏನ ಮಾಡಿದೆ, ಮುಗ್ಧ ಮನಸ್ಸಿಗೆ ಮೋಸ ಮಾಡಿದೆ, ಮುಗ್ಧ ಮನಸ್ಸಿಗೆ ಮೋಸ ಮಾಡಿದೆ, ಮುಗ್ಧ ಮನಸ್ಸಿಗೆ ಮೋಸ.
ಮಾಮ ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯನಂದ ಒಗೆಯ ಬ್ಯಾಡೋ ಪ್ರೀತಿ ಕೊಂದ, ಮಣ್ಣಿ ಮೋಸಾದ ಜೀವದ ಗೆಳೆಯರಿಂದ ಹೊಕ್ಕನೋ ಹೊಕ್ಕನೋ ನಿನ್ನ ಬಿಟ್ಟ ಬ್ಯಾರೆದವನ ಬಳ್ಳ ಹಿಡಿದನು. ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಚಿನ್ನ.
ನೀ
ಯಾರ ಹೆಂಗ ಮರಿತೈತಿ, ನೆಚ್ಚಿದ ಮನಸ್ಸು ಹೆಂಗ ಮರಿತೈತಿ, ನೀ ಊರಿಗೆ ಹೋದ ಕೆಟ್ಟಾಡಿಸತೈತಿ, ನೀ ಊರಿಗೆ ಹೋದ ಮ್ಯಾಲ ಕೆಟ್ಟಾಡಿಸತೈತಿ, ಲಗುಬಾ ಪ್ರಿಯ ನಿನ್ನ ನೆನಪು ಕಾಡತೈತಿ, ಲಗುಬಾ ಪ್ರಿಯ ನಿನ್ನ ನೆನಪು ಕಾಡತೈತಿ. ಬಾರ ನನ್ನ ರಾಣಿ ಬಾರ, ಬಾರ ನನ್ನ ರಾಣಿ ಬಾರ, ಬಾರ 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 ನನ್ನ ರಾಣಿ ಬಾರ, ಬಾರ ನನ್ನ ರಾಣಿ ಬಾರ.
ಯಾವ ಊರ ಯಾವ್ದು ನಿನ್ನ ಊರ, ನೀ ಯಾರ
ಗುರ್ತ ಸಿಕ್ಕಿಲ್ಲ
ನನ್ನ ಬಂದಿರ
ನನ್ನ
ಬಂದಿರ
ನಾನು ಊರ್ ಯಾವ್ದು ಕೇಳಿದೆಲ್ಲ ಹಾಡತನ ಕೇಳಿಲಿ.
ಮತ್ತೆ
ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ. ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗೂರ, ದಾಶಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ. ಇದೇನಪ್ಪ ಗಾಡಿ ಮುಟ್ರ ಹೋಗತ್ತಲ್ಲ? ರೀ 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 ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ.
ಅಲ್ಲ, ಇದು ಪಕ್ಕ ಇದಲ್ಲಪ್ಪ. ಅಲ್ರಿ, ದಾರಿ ಬಿಟ್ಟು ನಿಲ್ಲಾಕ ನಾವೇನೇ ದಾರಿಯಾಗ ಈ ದಾರಿ ಹಿಡ್ಕೊಂಡಿತ್ತು ಅನ್ರಿ? ಅಲ್ರಿ ಮೇಡಮ್,
ಹಾ
ನಮ್ದೆಲ್ಲ ರಿಪೇರಿ ಮಾಡೋದು ಟೆಸ್ಟ್ ಇರ್ತೈತಿ ಅಲ್ರಿ, ಮುರಿದೆಲ್ಲ ಡೊಂಕ್ ಆಯ್ತ್ರಿ.
ಲೇ ನಿನ್ನ ಅವನು ಕುರ್ಸಲೆ ಹಳಿ ಕುರ್ಸಲೆ ಕಣ್ಣಸರ ಇರ್ರಿ ನನ್ನ ಸರ ಇರ್ರಿ, ದಾರಿ ಬಿಟ್ಟು ನಿಂದ್ರ ನಿನ್ನ ದಾರಿ.
ನಾವೇ ನಿನ್ನ ದಾರಿ ಬಿಟ್ಟು ನಿಲ್ಲಾಕ ಹಿಡ್ಕೊಂಡು ನಿತ್ಯಲ್ಲ ಅದನ್ನ ಹಿಂಗೆ ಆಡೋ ಕೈಲೇ ಬಿಟ್ಟ ನಿಂತು ನೋಡಲ್ಲಿ.
ಲೇ ಇಂಥ ಡಬಲ್ ಮೀನಿಂಗ್ ಡೈಲಾಗ್ ಎಲ್ಲ ರಗಡ್ ನೋಡೇನಿ, ಅದ ಈ ಶಿರೋಳ ಹುಡುಗಿ ಮುಂದೆ ನಡೆಯಂಗಿಲ್ಲ. ಅದು ಮಣ್ಣಿ ಹೇಳಿನಲ್ಲ. ಏಯ್ ಏ
ಏ ನೋ ವಾಜ್ ನೋ ಸೌಂಡ್.
ಮುಚ್ಕೋರೆ ಬಾಯ್ ಮುಚ್ಕ.
ಹಾ
ಇಂಥ ಡಬಲ್ ಮೀನಿಂಗ್ ಡೈಲಾಗ್ ಎಲ್ಲ ನಾನು ಮುಂದೆ ನಡೆಯಂಗಿಲ್ಲ.
ಹಾ ಮತ್
ಏನಾದ್ರೂ ನಡೆಸಿದ್ರೆ ಕಿತ್ತ ಕೈಯಾಗ ಕೊಟ್ಟು ಬಿಡ್ತೀನಿ.
ಏನದು?
ಕೈ ಕಾಲ ಕೈ ಕಾಲ ಏನು ಬರ್ಗೆಟ್ರ. ಮಣ್ಣಿ ಮನಿ ನೋಡತ್ ಹೇಳಿದ್ನಲ್ಲ, ಏನ್ ಮಾಡಿದಿ?
ಹೋ ಹೋ, ಆ ಬಾಯ ಬಾಡಿಗೆ ಮನಿ ಬಾಡಿಗೆ ಮನಿಗೆ ಬಾಯಿ ಕೆಂಪಿಗೆ ಅಲ್ಲ ಕೆಂಪಿ ನೀನಾ?
ಹೌದು ದೋಸ್ತ, ಮರ್ತ ಬಿಟ್ಟೆ ನಾನು.
ಎಲ್ಲಾರನು ಮರ್ತಿನ ಕರೆ, ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲಾರನು, ಆದ್ರೆ ನಿನ್ನ ಮರ್ಯಾಕಾಕತ್ತೇನ ನಿಂದು?
ಈ ಏನಾದ ನಂದು?
ಅದ ನೀ ಬಾಡಿಗೆ ಮನಿ ಹೇಳಿದಿಲ್ಲ ಅವತ್ತ, ಅದ
ಹ ಹೋಗ್ಲಿ, ನಾ ಹೇಳಿದ್ದೇನಂತ ಹೇಳು. ನಾ ಹೇಳಿದ ಕೆಲಸ ಏನ್ ಮಾಡಿದಿ?
ಏ ಎಲ್ಲ ಬರೋಬ್ಬರಿ ಆಗೈತಿ.
ಹಾ
ಆದ್ರೆ ಏನ್ ಮಾಡೋದು, ತಿಂಗಳಿಗೆ ಐದು ಸಾವಿರ ರೂಪಾಯಿ ಆದ್ರ ಅಡ್ವಾನ್ಸ್ ಆಗಿ ಮತ್ತೆ ಬೇರೆ ಕೊಡಾಕ ಹೇಳಿದ ನೋಡವ್.
ನೋಡ್ ಜಂಪ, ಬಾಡಿಗೆ ಎಷ್ಟಾದ್ರೂ ಚಿಂತಿಲ್ಲ, ಒಟ್ಟು ನನಗೆ ಇರಾಕ ಒಂದು ಬಾಡಿಗೆ ಮನೆ ಸಿಕ್ಕರಟ್ಟು ಸಾಕ್.
ಅಲ್ಲ, ಬಾಡಿಗೆ ಮನಿ ಸಿಗೋದಲ್ಲ, ಸಿಕ್ಕೈತಿ ತಗೋ. ಮತ್ತು ಬಾಡಿಗೆ ಮನಿ ಸಿಕ್ಕೈತಿ, ಹೊಂಟೇನ ಈಗ ಒಂದು ಸ್ವಲ್ಪ ತಡ ಯಾಕ, ಅವನ್ನೇನು ಸ್ವಲ್ಪ ಚಿಡಿಗ್ಯಾಡ್ಸ್ ಹುಡುಗರ್ನು.
ಮಾಮ ನಾಳೆ ಬರ್ತೀನಲ್ಲ, ನಾಳೆ ನಾನು ಅರಿಬಿ ಗಿರಿಬಿ ಎಲ್ಲ ತಗೊಂಡ್ ಬರ್ತೀನಲ್ಲ, ಅಲ್ಲೇ ಅಡ್ವಾನ್ಸ್ ರೊಕ್ಕ ಕೊಟ್ಟು ಬಿಡ್ತೀನಲ್ಲ. ನಡೆಯಂಗಿಲ್ಲೇನು?
ಹಂಗೆ ನಡೆಯಂಗಿಲ್ಲ ನಡೆಯಂಗಿಲ್ಲ,
ನಡೆಯಂಗಿಲ್ಲ. ನಿನ್ನವನು ಅಲ್ಲೇ ಕೊಡ್ತೀನಿ ಮುಂಜಾನೆ ಬಂದು.
ಬ್ಯಾಡ ಬ್ಯಾಡ,
ಯಾಕ
ನೀವು ಉದ್ರಿ ಗಿರಾಕಿ ಬೇಡ, ರೋಗ ಬೈ ಟೋಕ.
ಯಾಕೋ ಜಂಪ ಏನೋ ವಿಚಾರ ಮಾಡಕತ್ತಿಲ್ಲ ಒಬ್ಬ?
ಏನಿಲ್ಲ, ನೀನು ಬಾಡಿಗೆ ಮನಿ ವಿಚಾರ ಮಾಡಾಕತ್ತೀನಿ.
ನನ್ನ ಬಾಡಿಗೆ ಮನೆ ವಿಚಾರ ಅಂತದೇನು?
ಅಲ್ಲ ಪಾಪ, ನೀವು ಒಬ್ಬಾಕೆ ಹೆಣ್ಮಗಳು ಇರಾಕಿ ಬಾಡಿಗೆ ಮನ್ಯಾಗ, ಬಾಡಿಗೆ ಬೇರೆ ತುಟ್ಟಾಗೈತಿ, ನನಗೆ ಜೀವ ತಡಿವತ್ತ.
ಆಹಾ ಹಾ ಹಾ, ಹೆಣ್ಣಿನ ಮೇಲೆ ಏನು ಪ್ರೀತಿ, ಏನು ವಾತ್ಸಲ್ಯ.
ಕೇಳಲ್ಲ ಮೂರು ಊರಾಗ ಹೆಣ್ಮಕ್ಳು ಅಂದ್ರೆ ಭಾಳ ಭಾಳ ಪ್ರೀತಿ ನನಗೆ.
ಮೂರು ನೂರ
ನೀ ಅಷ್ಟೇ ಯಾಕ
ಅದಕ್ಕ ಹಿಂಗ ಚಟ ಮಾಡಿ ಮಾಡಿ ರಸ ಇಲ್ದಂಗ ಆಗೈತಿ.
ಮಾಡಿದಾಗ ರಸ ಹೊಂಡದು ಅದು, ಮತ್ತೆ ಹಂಗೆ ಬರ್ತೈತೆ ಏನೋ ಚಟ ಮಾಡಿದಾಗ.
ಮತ್ತ ಹೋಗ್ಲಿ ಬಿಡು ಜಂಪ. ಮೊದಲ ಮನಿ ಸಿಗುದು ಕಷ್ಟ ಅದಾವ ಈ ಕಾಲದಾಗ. ಅದ್ರೊಳಗ ಬಾಡಿಗೆ ಒಂದ್ ಸಿಕ್ತಲ್ಲ ಅಟ್ಟ ಸಾಕು ನನಗ, ಮತ್ತೇನು ಬೇಡ.
ಆ ಖುಷಿಯಾಗ ಒಂದ್ ಸ್ವಲ್ಪ ಚಡ್ಪಡ್ ಸೈನ್ಯಲ್ಲಿ ಈಗರೆ
ಮತ್ತೆ ಇನ್ನೇನ್ ಮಾಡ್ಬೇಕು?
ಏನು ಮಾಡ್ತೀವಿ ನೋಡ, ಹೊಡಿ ಒಂಬತ್ತು.
ಮತ್ತ
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಹೋಳಿ ಹಿಡಿದು ಬರುವಾಗ ಓಡಿ ಹಿಡಿದ ನಾ ಬರುವಾಗ ಹಲವಡಿತಿ ನಿಂತ ಮನಸ್ಸಾತ ನಿನ್ನ ಮ್ಯಾಲ, ಮನಸ್ಸಾತ ನಿನ್ನ ಮ್ಯಾಲ. ಏ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಗೆಚ್ಚು ಚೈನ ಕಾಲಾಗ ಹಾಕೊಂಡು ನೀ ನಡೆವಾಗ, ಗೆದ್ದು ಚೈನ ಕಾಲಾಗ ಹಾಕೊಂಡು ನೀ ನಡೆವಾಗ, ದೇವಲೋಕದಿಂದ ಅಪ್ಪನ ಧರೆಗೆ ಇಳಿದು ಬಂದಂಗ. ಗೆಜ್ಜೆ ಚೈನ ಕಾಲಾಗ ಹಾಕೊಂಡು ನೀ ನಡೆವಾಗ, ದೇವಲೋಕದಿಂದ ಅಪ್ಪರ ಧರೆಗೆ ಇಳಿದು ಬಂದಂಗ. ಇನ್ನು ರೂಪನ ಕಣ್ಣಾಗ ರೋಮಾಂಚನ ಅದು ನನ್ನ ಎದೆಯಾಗ, ಇನ್ನು ರೂಪನ ಕಣ್ಣಾಗ ರೋಮಾಂಚನ ನನ್ನ ಎದೆಯಾಗ. ಮನಸ್ಸಾತ ನಿನ್ನ ಮ್ಯಾಲ ನಾನು ನೀನು ಯಾವಾಗ, ಏ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಒಬ್ಬಲ ತಿಂಡಿ ಛಾತ್ರೆ ಹಗ ತುಂಬ ಹೊತ್ತ ತಲಿ ಮ್ಯಾಲ, ಒಬ್ಬಲ ತಿಂಡಿ ಜಾತ್ರೆ ಹಗ ತುಂಬ ಹೊತ್ತ ತಲಿ ಮ್ಯಾಲ, ಓಡಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ. ಒಬ್ಬಲ ತಿಂಡಿ ಛಾತ್ರೆ ಹಗ ತುಂಬ ಹೊತ್ತ ತಲಿ ಮ್ಯಾಲ, ಒಬ್ಬಲ ತಿಂಡಿ ಜಾತ್ರೆ ಹಗ ತುಂಬ ಹೊತ್ತ ತಲಿ ಮ್ಯಾಲ, ಓಡಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ. ನಿನ್ನ ರೂಪ ನೆನಪಾಗ ರೋಮಾಂಚನ ಆಯ್ತು ನನ್ನ ಎದೆಯಾಗ, ನಿನ್ನ ರೂಪ ನಿನ್ನ ಕಣ್ಣಾಗ ರೋಮಾಂಚನ ಆಯ್ತು ನನ್ನ ಎದೆಯಾಗ. ನೆಟ್ಟು ಮುಳುಗಿ ಮುಳುದಾಗ ನಾನು ನೀನು ಯಾವಾಗ, ಏ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓಡಿ ಹಿಡಿದ ನಾ ಬರುವಾಗ ಹಳವಗಿದ್ದಿ ಅಂತ ಕೆಡುತ್ತಾಗ, ಓಡಿ ಹಿಡಿದ ನಾ ಬರುವಾಗ ಹಳವಗಿದ್ದಿ ಅಂತ ಕೆಡುತ್ತಾಗ.
ಆಯ್ತಾ? ಲೇ, ಎಲ್ಲಿ ಹೋದಿವ? ನಾಳೆಗೆ ನಾ ಇಲ್ಲೇ ಬಂದು ಮೀಟ್ ಆಗ್ತೀನಿ, ಬರ್ಲೆ?
ಹೋಗಿ ಬಾ, ಅಡ್ಡಿಲ್. ಬಾಯ್ ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.
ಹೋಗ ಹುಡುಗಿ, ಹೆಂಗಾರ ಮಾಡಿ ನಿನ್ನ ಮನಸ್ಸು ಕದ್ದ ನಾ ಮದ್ವೆ ಆಗ್ಲಿಲ್ಲ ಅಂತಂದ್ರ ನನ್ನ ಹೆಸರು ಜಂಪನ ಅಲ್ಲ. ಅಲ್ಲ ಬರ್ತನಾ, ಬಾಯ್ ಬಾಯ್.
ಬ್ರಹ್ಮಲಿಂಗೇಶ್ವರ ಜಾತ್ರೆಗೆ ಬರ್ಬೇಕತ್ ನೋಡು. ಭೀಮ್ಸಿ ನಾಯ್ಕರ ಎರಡ್ ನೂರು ರೂಪಾಯಿ ಕೊಟ್ರ. ಇದೇನು ಆ ಪುಡ್ಕಲ್ ಕಟ್ಟೆ ಅವ್ರಿಗಿನ ತುಂಬಾ ಧನ್ಯವಾದ ಅಣ್ಣಾರ.